ನಮಸ್ತೆ. ಚೌಡೇಶ್ವರಿ ದೇವಸ್ಥಾನ, ಸಿಟಿ ಗೊಲ್ಲಹಳ್ಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಇಲ್ಲಿ ಸುಮಾರು ಮೂವತ್ತೈದು ವರ್ಷದಿಂದ ನಾವು ಪಂಡಿತ್ ಮುನಿಸ್ವಾಮಿ, ನಾವು ಸಿದ್ಧವೈದ್ಯ, ಆಯುರ್ವೇದ, ಭೂತವೈದ್ಯ, ಸುಮಾರು ವಿದ್ಯೆಗಳನ್ನ ನಮ್ಮ ತಲತಲಾಂತರದಿಂದ ಮಾಡ್ತಾ ಬರ್ತಾ ಎಷ್ಟೋ ಜನಕ್ಕೆ ನಾವು ಅನುಕೂಲಗಳನ್ನು, ಅನಾರೋಗ್ಯ ಸಮಸ್ಯೆಗಳಿಂದ ಹೊರಗಡೆ ತರೋದಾಗ್ಬೋದು, ಮಾನಸಿಕ ಸಮಸ್ಯೆಗಳಿಂದ ತ ಹೊರಗಡೆ ತರ್ಬೋದಾಗ್ಬೋದು, ಎಷ್ಟೋ ಸಮಸ್ಯೆಗಳನ್ನ ಬಗೆಹರಿಸಿದ್ದೀವಿ. ಈಗ ನಮ್ಮ ಸನ್ನಿಧಾನದಲ್ಲಿ, ಚೌಡೇಶ್ವರಿ ಸನ್ನಿಧಾನದಲ್ಲಿ ಇಲ್ಲಿ ಒಂದಿಬ್ಬರು ಕೂತಿದ್ದಾರೆ. ಅವರು ಯಾವುದೋ ಒಂದು ಸಮಸ್ಯೆಯಿಂದ ಒಂದು ಕನಿಷ್ಠ ಒಂದು ಎರಡು ತಿಂಗಳು ಹಿಂದೆ, ಆಜು ಬಾಜು ಎರಡು ತಿಂಗಳು ಹಿಂದೆ ಬಂದಿದ್ದರು. ಅವ್ರ ಸಮಸ್ಯೆ ಸರಿ ಹೋಗಿದೆ ಅಂತ ಅವ್ರ ಬಾಯಿ ಮೂಲಕ ಚೌಡೇಶ್ವರಿ ಸನ್ನಿಧಾನದಲ್ಲಿ ಹೇಳ್ತಿದ್ದಾರೆ. ಏನು ಸಮಸ್ಯೆ ಅವ್ರಿಗೆ ಅಂತ ಕೇಳೋಣ, ಎಷ್ಟು ದಿವಸಕ್ಕೆ ಅವ್ರು ಚೆನ್ನಾಗಾಯಿತು ಅಂತ ಕೇಳೋಣ, ಯಾರಿಗೆ ಸಮಸ್ಯೆ ಆಗಿತ್ತು ಅಂತ ಕೇಳೋಣ. ನೀವು ಇಲ್ಲಿ ಬಂದು ಎಷ್ಟು ದಿವಸ ಆಯ್ತಪ್ಪ? ಆ ಕಡೆ ಸುಸ್ಕೊಂಡು ಮಾತಾಡು.
ಸ್ವಾಮಿ, ನಾವು ಸುಮಾರು ಒಂದು ಆರು ವರ್ಷ, ಐದು ಐದು ಒಂದು ಎರಡು ವರ್ಷದಿಂದ ತುಂಬ ನೋವು ತಿಂದುಕೊಂಡಿದ್ವಿ.
ಹ್ಞೂ
ಎಲ್ಲೆಲ್ಲ ನೋಡಿಸಿದ್ವಿ, ತುಂಬ ಸ್ವಾಮೀಜಿಗಳು ಮತ್ತು ಹಾಸ್ಪಿಟ್ಲುಗಳು ಎಲ್ಲ ತಿರ್ಕೊಂಬಂದ್ವಿ.
ಹ್ಞೂ
ಏನು ಸಮಸ್ಯೆ ಏನಾಯಿತು ಅಂತಕ ನಮ್ಗೆ ಅರ್ಥ ಆಗಿಲ್ಲ. ಆಮೇಲೆ ನಿಮ್ಗೆ ನಿಮ್ಮದೊಂದು ವಿಡಿಯೋ ನೋಡಿಕೊಂಡು ನಮ್ಮ ಮಾವರು ಅಲ್ಲಿಗೆ ಕರ್ಕೊಂಡು ಹಂಗೆ ಬಂದ್ವಿ.
ಹ್ಞೂ ಎಷ್ಟು ವರ್ಷದಿಂದ ಕಾಡ್ತಾ ಇತ್ತು ಸಮಸ್ಯೆ?
ಇಲ್ಲಿ ಬಂದು ಇಲ್ಲಿ ನಮ್ಮ ಸ ಸುಮಾರು ಒಂದು ಎರಡು ವರ್ಷ ಮೇಲೆ ಸ್ವಾಮಿ.
ಎರಡು ವರ್ಷದಿಂದ ಕಾಡ್ತಾ ಇತ್ತು ಸಮಸ್ಯೆ.
ಹ್ಞೂ, ಹೌದು ಹೌದು ಸ್ವಾಮಿ. ಹಾಂ, ಎರಡು ವರ್ಷದಿಂದ ಆಯಿತು. ಆಮೇಲೆ ಇಲ್ಲಿ ಬಂದಮೇಲೆ ನೀವು ನಿಮ್ಮನ್ನು ಸ್ವಲ್ಪ ನೋಡಿದ ಮೇಲೆ ನಮಗೊಂದ್ಸಲ ಧೈರ್ಯ ಬಂತು.
ಹ್ಞೂ
ಸಮಸ್ಯೆ ಹಿಂಗೆ ಹಿಂಗೈತೆ ಅಂತ ಹೇಳಿದ್ವಿ. ಹೇಳಿದ್ದು ಹಂಗೆ ಪರಿಹಾರ ಒಂದು ಎರಡು ದಿನ ಮೂರು ದಿನ ಒಂದು ವಾರ ಒಳಗಡೆನೆ ನೀವು ಕೊಟ್ಟಿರುವಂಥ ಇದು ತೊಗೊಂಡೋಗಿ ನಾವು ಮನೇಲಿ ಏನು ಮಾಡಬೇಕೋ ಮಾಡಿಕೊಂಡು ಎಲ್ಲ ಬಂದ್ವಿ.
ಹ್ಞೂ ಹ್ಞೂ
ಆಮೇಲೆ ಹದಿನೈದು ದಿನ ಇಪ್ಪತ್ತು ದಿನ ಮನಸ್ಸಿಗೊಂದು ಸಮಾಧಾನ, ಒಂದು ಧೈರ್ಯ ಕೊಡ್ತು.
ಹ್ಞೂ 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 ಯಾರಿಗೆ ಅನಾರೋಗ್ಯ ಇದ್ದಿದ್ದು ಮನೆಯಲ್ಲಿ?
ಈಗ ಆರಾಮಾಗಿದ್ದಾರೆ, ಸಂತೋಷವಾಗಿದ್ದಾರೆ, ಏನೂ ತೊಂದರೆ ಇಲ್ಲ. ನಮ್ಮ ತಂದೆಯವ್ರಿಗೂ ನಮ್ಮ ತಂದೆಯವ್ರಿಗೆ ನಮ್ಮ ತಂದೆಯವ್ರಿಗೆ
ನಿಮ್ಮ ತಂದೆಯವ್ರಿಗೆ. ಹ್ಞೂ ಒಟ್ಟು ಇಲ್ಲಿ ಸನ್ನಿಧಾನಕ್ಕೆ ಬಂದಾದ್ಮೇಲೆ ಎಷ್ಟು ದಿವಸಕ್ಕೆ ನಿಮಗೆ ತಂದೆಗೆ ಅನಾರೋಗ್ಯ ಸಮಸ್ಯೆಯಿಂದ ಹೊರಗಡೆ ಬಂದರು? ದಿನ ಎಷ್ಟು ದಿವಸ?
ಒಂದು ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೆ ಆರಾಮಾಗಿ ಒಂದು ಸ್ವಲ್ಪ ಊಟ ಮಾಡೋರು, ಒಂದು ಸ್ವಲ್ಪ ಹಾಗೆ ಹೀಗೆ ಅಷ್ಟು ಓಡಾಡ್ಕೊಂಡ್ರು, ಕೈಯಾರು ಹಿಡ್ಕೊಂಡ್ರು ಓಡಾಡ್ಕೊಂಡಿರ್ತಾರೆ, ನೆಮ್ಮದಿಯಾಗಿದ್ದಾರೆ.
ಹಾಂ. ಹ್ಞೂ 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 ಈಗ ಊಟ ತಿಂಡಿ ಮಾಡ್ತಾರಾ?
ಮನೆಯಲ್ಲೇ ನೆಮ್ಮದಿ ಇದೆ ಸ್ವಾಮಿ. ಮಾಡ್ತಾರೆ ಸ್ವಾಮಿ.
ವಯಸ್ಸೆಷ್ಟಿದೆ ನಿಮ್ಮ ತಂದೆಗೆ?
ಅರವತ್ತ್ಮೂರು ಸ್ವಾಮಿ.
ಅರವತ್ತ್ಮೂರು ವಯಸ್ಸು.
ಹೌದು,
ಅನಾರೋಗ್ಯದಿಂದ ಹೊರಗಡೆ ಬಂದಿದ್ದಾರಾ?
ಹೊರಗಡೆ ಬಂದಿದ್ದಾರೆ ಸ್ವಾಮಿ.
ಈಗ ಊಟ ತಿಂಡಿ ಎಲ್ಲ ಮಾಡ್ಕೊಂಡು ಮನೆ ತುಂಬ ನಿದ್ದೆ ಚೆನ್ನಾಗಿದ್ದಾರೆ ಈಗ?
ಹಾಂ, ಆರಾಮಾಗಿ ಮಾ ಆರಾಮಾಗಿ ಮಾಡ್ತಾರೆ ಸ್ವಾಮಿ. ಚೆನ್ನಾಗಿ ಚೆನ್ನಾಗಿದ್ದಾರೆ ಸ್ವಾಮಿ. ನಿಮ್ಮ ಹತ್ರ ಬಂದ ಮೇಲೇ ನಮಗೊಂದು ಮನ್ಸಿಗೊಂದು ಸಮಾಧಾನ ಆಯಿತು, ಒಂದು ಧೈರ್ಯ ತುಂಬ ಐತೆ ಸ್ವಾಮಿ.
ಹ್ಞೂ ಹಾಂ, ಈಗ ಬಂದಿದ್ದ ಉದ್ದೇಶ ಏನು?
ಮನೆಗೆ ಒಂದು ಸ್ವಲ್ಪ ಸ್ವಲ್ಪ ಇದು ನೆಮ್ಮದಿ ಇರೋಂಗೆ ಏನಾದರೂ ಸ್ವಲ್ಪ ಮಾಡಿ ಬಂದೋಬಸ್ತಿಗೆ ಚಕ್ರ ಹಂಗೆ ಮಾಡಿಕೊಟ್ಬಿಡ್ತೀರಾ ಅಂತ ಕೇಳಿ.
ಚಕ್ರ ಮನೆಗೆ ಬಂದೋಬಸ್ತಿ. ಹಾಂ, ಚಕ್ರ ಸ್ಥಾಪನೆ, ಮನೆಗೆ ಚಕ್ರ ಸ್ಥಾಪನೆ ಬೇಕು.
ಹೌದು ಹೌದು ಸ್ವಾಮಿ.
ಮತ್ತು ಯಾವುದೇ ಒಂದು ಸಮಸ್ಯೆಗಳಾಗಬಾರ್ದು, ಏನು ತೊಂದರೆ ತಾಪತ್ರೆಗಳಾಗಬಾರ್ದು.
ಆಗಬಾರ್ದು.
ಕುಟುಂಬದಲ್ಲಿ ಯಾವುದೇ ದೋಷ, ವಾಸ್ತು ದೋಷ ಆಗ್ಬೋದು, ಮತ್ತು ಗೃಹ ದೋಷಗಳಾಗ್ಬೋದು, ಗ್ರಹಾದಿ ದೋಷಗಳಾಗ್ಬೋದು, ಮೋಹಿನಿ ದೋಷಗಳಾಗ್ಬೋದು, ಮತ್ತು ದಾಟ ದೋಷಗಳು, ಮಾಟ ದೋಷಗಳು, ಮಂತ್ರದೋಷಗಳು, ಶತ್ರು ದೋಷಗಳು, ಇಂಥದ್ದು ಎಷ್ಟೋ ದೋಷಗಳಿರುತ್ತೆ. ಆ ದೋಷಗಳು ಯಾವುದು ನಮಗೆ ತಟ್ಟದಿರ ಮನೆಗೆ ಒಂದು ಬಂದೋಬಸ್ತಿ ಬೇಕು ಅಂತ ಕೇಳ್ತಿದ್ದೀರಾ, ಹೌದಾ?
ಬಂದೋಬಸ್ತಿಗೆ. ಹೌದು ಹೌದು ಸ್ವಾಮಿ, ಹೌದು ಸ್ವಾಮಿ.
ಹಾಂ, ಸರಿ ಸರಿ ಸರಿ. ಹ್ಞೂ పైన అట్లే దేవస్థానంలో పోయి దేవుని చూసుకొని అట్లే.